ಕೆಲವೊಂದು ಆಹಾರ ಸೇವಿಸಿದಾಗ, ಕೆಲವೊಮ್ಮೆ ಆಹಾರವನ್ನ ಸರಿಯಾದ ಸಮಯದಲ್ಲಿ ಸೇವಿಸದೇ ಇದ್ದಾಗ ಜೀರ್ಣಕಾರಿ ಸಮಸ್ಯೆಯಾಗೋದು ಸಾಮಾನ್ಯ. ಇದನ್ನ ಪ್ರತಿದಿನ ಬಹಳಷ್ಟು ಜನರು ಎದುರಿಸ್ತಾರೆ. ಅತಿಯಾಗಿ ತಿನ್ನೋದು, ಗ್ಯಾಸ್ ಉತ್ಪಾದಿಸುವ ಆಹಾರವನ್ನ ಸೇವಿಸೋದು, ತಿನ್ನುವಾಗ ಅಥವಾ ಕುಡಿಯುವಾಗ ಗಾಳಿಯನ್ನ ನುಂಗೋದು ಮುಂತಾದ ಕಾರಣಗಳಿಂದ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗಬಹುದು. ಆ ಹಿನ್ನೆಲೆ ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸುವ, ಸಮಸ್ಯೆಯಿಂದ ಪರಿಹಾರ ಒದಗಿಸುವ ಈ ಚಹಾ ಸೇವಿಸಿ.
ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸಲು ಈ 7 ಚಹಾ ಸೇವಿಸಿ. ಒಂದ್ ವೇಳೆ ನಿಮಗೆ ಜೀರ್ಣಕ್ರಿಯೆಯ ಸಮಸ್ಯೆ ಇದ್ರೆ ಅದಕ್ಕೆ ಮನೆಯಲ್ಲೇ ಕೆಲವು ನೈಸರ್ಗಿಕ ಪರಿಹಾರಗಳಿವೆ. ನಿಮ್ಮ ದಿನಚರಿಯಲ್ಲಿ ಕೆಲವು ಚಹಾಗಳನ್ನ ಸೇರಿಸೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತೆ, ಹೊಟ್ಟೆಯ ಉಬ್ಬುವಿಕೆ ನಿವಾರಣೆಯಾಗತ್ತೆ, ಜಠರಗರುಳಿನ ಆರೋಗ್ಯವನ್ನು ಕೂಡ ಇದು ಉತ್ತೇಜಿಸುತ್ತೆ. ಕೆಲವೊಂದು ಆಹಾರ ಸೇವಿಸಿದಾಗ, ಕೆಲವೊಮ್ಮೆ ಆಹಾರವನ್ನ ಸರಿಯಾದ ಸಮಯದಲ್ಲಿ ಸೇವಿಸದೇ ಇದ್ದಾಗ ಜೀರ್ಣಕಾರಿ ಸಮಸ್ಯೆಯಾಗೋದು ಸಾಮಾನ್ಯ. ಇದನ್ನ ಪ್ರತಿದಿನವೂ ಕೂಡ ಬಹಳಷ್ಟು ಜನರು ಎದುರಿಸ್ತಾರೆ. ಅತಿಯಾಗಿ ತಿನ್ನೋದು, ಗ್ಯಾಸ್ ಉತ್ಪಾದಿಸುವ ಆಹಾರವನ್ನು ಸೇವಿಸೋದು ಅಥವಾ ತಿನ್ನುವಾಗ ಇಲ್ಲವೇ ಕುಡಿಯುವಾಗ ಗಾಳಿಯನ್ನ ನುಂಗೋದು ಮುಂತಾದ ಕಾರಣಗಳಿಂದ ಈ ರೀತಿಯ ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ಆ ನಿಟ್ಟಿನಲ್ಲಿ ಜೀರ್ಣಕ್ರಿಯೆಯ ಸಮಸ್ಯೆಯನ್ನ ಬಗೆಹರಿಸಲು ಸಹಾಯ ಮಾಡುವ ಅತ್ಯುತ್ತಮ ಚಹಾಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಉಬ್ಬುವಿಕೆಯು ಹೊಟ್ಟೆಯಲ್ಲಿ ಪೂರ್ಣತೆ, ಬಿಗಿತ ಅಥವಾ ಹಿಗ್ಗುವಿಕೆಯ ಭಾವನೆಯಿಂದ ಉಂಟಾಗುತ್ತೆ. ಇನ್ನು ಹಾರ್ಮೋನುಗಳ ಏರಿಳಿತಗಳಂತಹ ಜೀರ್ಣಕಾರಿ ಸಮಸ್ಯೆಗಳು ಸೇರಿದಂತೆ ವಿವಿಧ ಅಂಶಗಳಿಂದ ಇದು ಉಂಟಾಗಬಹುದು. ಮನೆಮದ್ದುಗಳಿಂದ ಔಷಧಿಗಳವರೆಗೆ ಉಬ್ಬುವಿಕೆಯ ಲಕ್ಷಣಗಳನ್ನು ನಿವಾರಿಸಲು ಹಲವಾರು ಮಾರ್ಗಗಳಿವೆ. ಉಬ್ಬುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ವಿವಿಧ ರೀತಿಯ ಚಹಾಗಳ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಮೊದಲಿಗೆ ಪುದೀನಾ tea. ಪುದೀನಾ ಚಹಾವು ಜೀರ್ಣಾಂಗ ವ್ಯೂಹದ ಸ್ನಾಯುಗಳನ್ನು ವಿಶ್ರಾಂತಿ ಮಾಡುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಇದು ಸೆಳೆತ ಮತ್ತು ಉಬ್ಬುವಿಕೆಯನ್ನ ನಿವಾರಿಸುತ್ತೆ. ಸಕ್ರಿಯ ಸಂಯುಕ್ತ ಮೆಂಥಾಲ್ ಜಠರಗರುಳಿನ ವ್ಯವಸ್ಥೆಯ ಮೇಲೆ ಹಿತವಾದ ಪರಿಣಾಮವನ್ನ ಬೀರುತ್ತೆ. ಉಬ್ಬುವಿಕೆಗೆ ಸಂಬಂಧಿಸಿದ ಗ್ಯಾಸ್ ಶೇಖರಣೆ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ಊಟದ ನಂತರ ಪುದೀನಾ ಚಹಾವನ್ನ ಕುಡಿಯೋದ್ರಿಂದ ಜೀರ್ಣಕ್ರಿಯೆಯನ್ನ ಸುಧಾರಿಸಲು ಮತ್ತು ಉಬ್ಬುವಿಕೆಯನ್ನ ತಡೆಯಲು ಸಹಾಯವಾಗುತ್ತೆ. ಇನ್ನು ಶುಂಠಿ tea. ಶುಂಠಿ ಚಹಾವು ಪ್ರಬಲವಾದ ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದ್ದು ಅದು ಜೀರ್ಣಾಂಗ ವ್ಯವಸ್ಥೆಯನ್ನ ಶಾಂತಗೊಳಿಸುತ್ತೆ, ಉಬ್ಬುವಿಕೆಯನ್ನ ನಿವಾರಿಸುತ್ತೆ. ಶುಂಠಿಯು ಜಿಂಜರಾಲ್ ಮತ್ತು ಶೋಗೋಲ್ನಂತಹ ಜೈವಿಕ ಸಕ್ರಿಯ ಸಂಯುಕ್ತಗಳನ್ನ ಹೊಂದಿದೆ. ಇದು ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ, ಗ್ಯಾಸ್ನ ಉತ್ಪಾದನೆಯನ್ನ ಕಡಿಮೆ ಮಾಡಿ ಹೊಟ್ಟೆಯ ಸಮಸ್ಯೆಯನ್ನು ನಿವಾರಿಸುತ್ತೆ. ನಿಯಮಿತವಾಗಿ ಶುಂಠಿ ಚಹಾವನ್ನ ಕುಡಿಯೋದು ಆರೋಗ್ಯಕರ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಇನ್ನು chamomile tea. ಕ್ಯಾಮೊಮೈಲ್ ಚಹಾವು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಸೌಮ್ಯವಾದ ಮತ್ತು ಶಾಂತಗೊಳಿಸುವ ಪರಿಣಾಮಗಳಿಗೆ ಹೆಸರುವಾಸಿಯಾಗಿದೆ. ಇದು ಉಬ್ಬುವಿಕೆಗೆ ಪರಿಣಾಮಕಾರಿ ಪರಿಹಾರವೂ ಆಗಿದೆ. ಕ್ಯಾಮೊಮೈಲ್ ಜಠರಗರುಳಿನ ಸ್ನಾಯುಗಳನ್ನ ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತೆ, ಸೆಳೆತವನ್ನ ನಿವಾರಿಸಿ ಉಬ್ಬುವಿಕೆಯನ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ಕ್ಯಾಮೊಮೈಲ್ ಚಹಾವು ಸೌಮ್ಯವಾದ ನಿದ್ರಾಜನಕ ಗುಣಲಕ್ಷಣಗಳನ್ನ ಹೊಂದಿದೆ. ಇದು ವಿಶ್ರಾಂತಿಯನ್ನ ಉತ್ತೇಜಿಸುತ್ತೆ.
ಸೋಂಪಿನ ಚಹಾ. ಉಬ್ಬುವಿಕೆ ಸೇರಿದಂತೆ ಜೀರ್ಣಕಾರಿ ಸಮಸ್ಯೆಗಳನ್ನು ನಿವಾರಿಸಲು ಸೋಂಪಿನ ಚಹಾವನ್ನ ಬಳಸಲಾಗುತ್ತೆ. ಫೆನೆಲ್ ಬೀಜಗಳು ಜೀರ್ಣಾಂಗ ವ್ಯೂಹದ ಸ್ನಾಯುಗಳನ್ನ ವಿಶ್ರಾಂತಿ ಮಾಡುವ ಸಂಯುಕ್ತಗಳನ್ನ ಹೊಂದಿರ್ತವೆ. ಇದು ಗ್ಯಾಸ್ ಮತ್ತು ಉಬ್ಬುವಿಕೆಯನ್ನ ಸರಾಗಗೊಳಿಸುತ್ತೆ. ಫೆನೆಲ್ ಚಹಾವು ಕರುಳಿನಿಂದ ಅನಿಲವನ್ನ ಹೊರಹಾಕಲು ಸಹಾಯ ಮಾಡುತ್ತೆ. ಇನ್ನು ದಾಂಡೇಲಿಯನ್ tea. ದಾಂಡೇಲಿಯನ್ ಚಹಾವು ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತೆ. ಇದು ದೇಹದಿಂದ ಹೆಚ್ಚುವರಿ ನೀರನ್ನ ತೆಗೆದುಹಾಕುವಲ್ಲಿ ಸಹಾಯ ಮಾಡುತ್ತೆ. ನೀರಿನ ಧಾರಣದಿಂದ ಉಂಟಾಗುವ ಉಬ್ಬುವಿಕೆಯನ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ದಾಂಡೇಲಿಯನ್ tea ಯಕೃತ್ತಿನ ಕಾರ್ಯವನ್ನ ಬೆಂಬಲಿಸುತ್ತೆ, ನಿರ್ವಿಷೀಕರಣವನ್ನು ಸುಧಾರಿಸುತ್ತೆ, ಆರೋಗ್ಯಕರ ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ. ನಿಯಮಿತವಾಗಿ ದಾಂಡೇಲಿಯನ್ ಚಹಾವನ್ನ ಕುಡಿಯೋದ್ರಿಂದ ಉಬ್ಬುವಿಕೆಯನ್ನ ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಜೀರ್ಣಕಾರಿ ಆರೋಗ್ಯವನ್ನ ಉತ್ತೇಜಿಸಲು ಸಹಾಯವಾಗುತ್ತೆ. ಇನ್ನು green tea. ಗ್ರೀನ್ ಚಹಾವು ಉತ್ಕರ್ಷಣ ನಿರೋಧಕಗಳು ಮತ್ತು ಕೆಟಚಿನ್ಗಳಲ್ಲಿ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತೆ ಮತ್ತು ಉಬ್ಬುವಿಕೆಯನ್ನ ಕಡಿಮೆ ಮಾಡುತ್ತೆ. ಹಸಿರು ಚಹಾದಲ್ಲಿರುವ ಕೆಫೀನ್ ಅಂಶವು ಸೌಮ್ಯ ಮೂತ್ರವರ್ಧಕ ಪರಿಣಾಮವನ್ನ ಹೊಂದಿದೆ. ಪ್ರತಿದಿನ green tea ಕುಡಿಯೋದ್ರಿಂದ ಹೊಟ್ಟೆಯುಬ್ಬರವನ್ನ ತಡೆಯಲು ಮತ್ತು ಜಠರಗರುಳಿನ ಆರೋಗ್ಯವನ್ನ ಉತ್ತೇಜಿಸಲು ಸಹಾಯ ಮಾಡುತ್ತೆ. ಇನ್ನು ನಿಂಬೆ ಬಾಮ್ tea. ನಿಂಬೆ ಬಾಮ್ ಚಹಾವು ಶಾಂತಗೊಳಿಸುವ ಗುಣಗಳನ್ನು ಹೊಂದಿದ್ದು, ಇದು ಒತ್ತಡಕ್ಕೆ ಸಂಬಂಧಿತ ಉಬ್ಬುವಿಕೆಯನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಒತ್ತಡ ಮತ್ತು ಆತಂಕವು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ಇದು ಉಬ್ಬುವಿಕೆಗೆ ಕಾರಣವಾಗಬಹುದು. ನಿಂಬೆ ಬಾಮ್ ಚಹಾವು ವಿಶ್ರಾಂತಿಯನ್ನ ಉತ್ತೇಜಿಸುತ್ತೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನ ಶಮನಗೊಳಿಸುತ್ತೆ. ನಿಯಮಿತವಾಗಿ ನಿಂಬೆ ಬಾಮ್ ಚಹಾವನ್ನ ಕುಡಿಯೋದ್ರಿಂದ ಉಬ್ಬುವಿಕೆಯನ್ನ ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಜೀರ್ಣಕಾರಿ ಯೋಗಕ್ಷೇಮವನ್ನ ಬೆಂಬಲಿಸಲು ಸಹಾಯ ಮಾಡುತ್ತೆ. ಈ ಎಲ್ಲಾ ಬಗೆಯ ಚಹಾಗಳು ಜೀರ್ಣಕ್ರಿಯೆ ಸಮಸ್ಯೆಗಳಿಗೆ ಪರಿಣಾಮಕಾರಿ ಮದ್ದಾಗಿವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.